Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದೆ 25ನೇ ತಾರೀಕು ಬುಧವಾರ ಜ್ಯೇಷ್ಠ ಅಮಾವಾಸ್ಯೆ ಅಂತ ಹೇಳ್ತೀವಿ, ಮಣ್ಣೆತ್ತಿನ ಅಮಾವಾಸ್ಯೆ ಅಂತ ಕೂಡ ಕರಿತೀವಿ. ಅತಿ ದೊಡ್ಡ ಅಮಾವಾಸ್ಯೆ. ಈ ರೀತಿಯ ದಿನ, ತಿಥಿ, ವಾರಗಳು ಅನ್ನೋದು ಮನುಷ್ಯನಿಗೆ ಬರುವಂಥ ಕಠಿಣ ಸಮಸ್ಯೆಗಳನ್ನು ಹೋಗಲಾಡಿಸೋದಕ್ಕೆ ಅದ್ಭುತವಾದ ಒಂದು ಸಂದರ್ಭ ಅಂತ ಹೇಳಬಹುದು. ಈ ಸಮಯಗಳನ್ನು ಯಾರು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಈ ರೀತಿಯ ವಿಶೇಷ ದಿನಗಳನ್ನು ಮೊದಲು ನಮ್ಮ ಮನೆಗಳಲ್ಲಿ ನಾವು ಮನೆಯನ್ನು ಸ್ವಲ್ಪ ಅರಿಶಿಣ ಕಲ್ಲುಪ್ಪನ್ನು ಹಾಕಿ ಮನೆಯನ್ನು ಒರೆಸ್ಕೊಂಡಿದ್ದೆ. ಒಂದು ಬೌಲಲ್ಲಿ ಕಲ್ಲುಪ್ಪನ್ನು ಹಾಕಿ ಸ್ವಲ್ಪ ಅದನ್ನು ಚೆನ್ನಾಗಿ ಮನೆಯೆಲ್ಲ ಪ್ರೋಕ್ಷಣೆ ಮಾಡಿದಾಗ ನಮ್ಮ ಮನೆಯಲ್ಲಿರುವ ನೆಗೆಟಿವನ್ನು ದೂರ ಮಾಡುತ್ತೆ, ಪಾಸಿಟಿವ್ ವೈಬ್ಸ್ ಅನ್ನೋದು ಬರುತ್ತೆ. ಹಾಗೂ ನಾವು ಸ್ನಾನ ಮಾಡುವ ನೀರಿಗೂ ಕೂಡ ವಿಶೇಷವಾದ ವಸ್ತುಗಳನ್ನು ಅಮಾವಾಸ್ಯೆ ದಿನಗಳಲ್ಲಿ ಹಾಕ್ಕೊಂಡು ಸ್ನಾನ ಮಾಡೋದ್ರಿಂದ ದರಿದ್ರ ದೂರ ಆಗಿ ಆರೋಗ್ಯಯುತವಾಗಿ ನಾವು ಇರ್ತೀವಿ ಅನ್ನೋದಕ್ಕೆ ಇದು ತುಂಬ ಒಳ್ಳೆಯದು. ಯಾರು ಆಲದ ಮರದ ಹತ್ರ ಹೋಗಿ ಪುಟ್ಟದಾಗಿ ದೀಪ ಹಚ್ಚಿ 108 ಬಾರಿ ಹಸಿ ದಾರವನ್ನು ತಗೊಂಡೋಗಿ ಅದನ್ನು ಸುತ್ತಿ ಪ್ರದಕ್ಷಿಣೆ ಹಾಕಿ ಬರ್ತಾರೋ ಅವರ ಯಜಮಾನರಿಗೆ ಆಯುಷು ಆರೋಗ್ಯ ಎಲ್ಲವನ್ನು ಕೊಟ್ಟು ಕಾಪಾಡ್ತಾಳೆ ಆ ತಾಯಿ ಅನ್ನೋದು ಬಹಳ ದೊಡ್ಡ ನಂಬಿಕೆ. ಆ ದಿನ ಯಾರೆಲ್ಲ ಒಂದು ತುಂಬು ಕುಟುಂಬ ಅನ್ನೋದಿರುತ್ತೆ ಅಥವಾ ಸಂಸಾರದಲ್ಲಿ ಎಲ್ಲವೂ ಚೆನ್ನಾಗಿರಬೇಕು ಅನ್ನೋದು ಬಯಸ್ತಾರೆ ನೋಡಿ, ಅವರು ಆ ಗೃಹಿಣಿ ಮಾಡಿಕೊಳ್ಳುವಂಥ ಒಂದು ಪರಿಹಾರಗಳು ಇದಾಗಿರುತ್ತೆ. ಹಾಗೂ ಏನು ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅಂದ್ರೂ ಎರಡೇ ಎರಡು ಲವಂಗಗಳನ್ನು, ಮೊಗ್ಗಿರುವಂಥ ಲವಂಗವನ್ನು ತಗೊಂಡು ನಿಮಗಿರುವ ಸಮಸ್ಯೆಗಳನ್ನು ಹೇಳಿಕೊಂಡು ನಿಮ್ಮ ತಲೆಯ ಸುತ್ತ ನೀವು ಕ್ಲಾಕ್ ವೈಸ್ ಆ್ಯಂಟಿ ಕ್ಲಾಕ್ ವೈಸ್ ಸುತ್ತಿ ಇದನ್ನು ಬೇವಿನ ಮರದ ಹತ್ರ ಹಾಕಿ ಬರೋದು ತುಂಬ ಒಳ್ಳೆಯದು. ಆ ದಿನ ಬೇವಿನ ಮರ ಮುಟ್ಟಿ ಬರೋದು ಕೂಡ ನಮಗಿರುವಂಥ ದರಿದ್ರಗಳನ್ನು ದೂರ ಮಾಡುವಂಥ ಶಕ್ತಿ ಬೇವಿನ ಮರಕ್ಕೆ ಇದೆ. ಆ ದಿನ ನೀವು ಆ ಕೆಲಸವನ್ನು ಮಾಡಿಕೊಳ್ಳಿ ಪುಟ್ಟದಾಗಿ. ಇನ್ನು ಆಲದ ಮರದ ಹತ್ರ ನಾವು ಹೋಗಿ ಪೂಜೆ ಮಾಡ್ಕೊಂಡು ಬರ್ತೀವಲ್ವ, ಮರವನ್ನು ಮುಟ್ಟಿ ಕೇಳಿಕೊಂಡು ಸಮಸ್ಯೆಗಳನ್ನು ಹೇಳಿ ಪೂಜೆಯನ್ನು ಮಾಡ್ಕೊಂಡು ಬರೋದು ತುಂಬ ಶ್ರೇಯಸ್ಕರವಾಗಿರುತ್ತೆ. ಆ ದಿನ ಆ ರೀತಿ ಮಾಡಿದಾಗ ವಟ ಸಾವಿತ್ರಿ ವ್ರತವನ್ನು ನಾವು ಮಾಡಿದ ಪುಣ್ಯ ಫಲ ಅನ್ನೋದು ಸಿಗುತ್ತೆ. ಇನ್ನು ಕೆಲವೊಂದು ಪದಾರ್ಥಗಳನ್ನು ಅಮಾವಾಸ್ಯೆ ದಿನಗಳಲ್ಲಿ ತಿನ್ನಲೇಬಾರ್ದು. ಆ ಥರ ತಿಂದಾಗ ರೋಗ ರುಜಿನಗಳು ಜಾಸ್ತಿ ಆಗುತ್ತೆ, ನಮಗಿರುವ ದರಿದ್ರ ಇನ್ನೂ ಜಾಸ್ತಿ ಆಗುತ್ತೆ, ದುಪ್ಪಟ್ಟಾಗುತ್ತೆ. ಸಾಲದ ಸಮಸ್ಯೆಗಳಿದ್ದರೆ ಎಲ್ಲವೂ ದುಪ್ಪಟ್ಟೆ ಆಗುತ್ತೆ, ಕಷ್ಟಗಳು ಅನ್ನೋದು ದುಪ್ಪಟ್ಟಾಗುತ್ತೆ. ಅದಕ್ಕೆ ನೀವುಗಳು ಮನೆಯಲ್ಲಿ ಇದನ್ನು ಆ ದಿನಗಳಲ್ಲಿ ತಿನ್ನಬೇಡಿ. ಉಪ್ಪಿನಕಾಯಿ, ಯಾವುದೇ ಥರದ ಉಪ್ಪಿನಕಾಯಿ ಆಗಿರಬಹುದು, ಆ ದಿನ ತಿನ್ನಬಾರ್ದು. ಮೊಸರನ್ನು ಅಮಾವಾಸ್ಯೆಯ ದಿನ ರಾತ್ರಿ ತಿನ್ನಬಾರದು. ನೆನ್ಪಿಟ್ಕೊಂಡಿದ್ದೆ, ಅಮಾವಾಸ್ಯೆ ದಿನ ನೀವು ರಾತ್ರಿ ಮೊಸರನ್ನು ಪೂರ್ತಿಯಾಗಿ ಅವಾಯ್ಡ್ ಮಾಡಿಬಿಡಿ, ತಿನ್ನಬಾರ್ದು. ಊಟ ಬಲ್ಲವನಿಗೆ ರೋಗವಿಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ ಅಂತ ನಮ್ಮ ಹಿರಿಯರು ಹೇಳ್ತಾರೆ ನೋಡಿ. ಆ ಥರ ಯಾವ ಪದಾರ್ಥ ತಿನ್ನಬೇಕು, ಯಾವ ಊಟ ತಿನ್ನಬೇಕು, ಇದೆಲ್ಲವೂ ಕೂಡ ನಮ್ಮ ಜೀವನ ಶೈಲಿ ಮೇಲೆ ತುಂಬಾ ಎಫೆಕ್ಟನ್ನು ಕೊಡುವಂಥದ್ದು. ನೀವು ಅದಕ್ಕೆ ಆ ದಿನ ಅರಿಶಿಣ ತಗೊಂಡು ಬಂದಿದ್ದೆ, ಚಿಕ್ಕ ಪ್ಯಾಕೆಟ್ ಆದರೂ ತಗೊಂಡು ಬನ್ನಿ. ತುಂಬ ಜನ ಹೆಣ್ಮಕ್ಳಿಗೆ ಅರಿಶಿಣವನ್ನು ಲೇಪನ ಮಾಡಿ ಸ್ನಾನ ಮಾಡುವ ಅಭ್ಯಾಸ ಇರುತ್ತೆ. ಇಲ್ಲ ಅಂದರೆ ನೀವು ಅಭ್ಯಾಸ ಮಾಡಿಕೊಂಡು ಈ ಥರ ದಿನಗಳಲ್ಲಿ ಸ್ನಾನವನ್ನು ಮಾಡಬಹುದು. ಈ ಥರ ಮಾಡಿದಾಗ ಪೂರ್ತಿಯಾಗಿ ಮಹಾಲಕ್ಷ್ಮಿಯ ಕೃಪಾ ಕಟಾಕ್ಷಕ್ಕೆ ನಾವುಗಳೆಲ್ಲ ಪಾತ್ರರಾಗ್ತೀವಿ. ಮಾಡ್ಕೊಳ್ಳಿ. ನಿಮಗೇನಾದರೂ ಆ ಥರ ಆಗಲಿಲ್ಲ ಅಂದರೆ ನೀವು ಪರವಾಗಿಲ್ಲ, ಅರಿಶಿಣದ ಪರಿಹಾರವನ್ನು ಮಾಡ್ಕೊಳ್ಬಹುದು. ಒಂದು ಲೋಟ ನೀರನ್ನು ಇಟ್ಟು ಅದರಲ್ಲಿ ಸ್ವಲ್ಪ ಅರಿಶಿಣವನ್ನು ಹಾಕಿ ಮನೆಯೆಲ್ಲ ಒಂದು ಪ್ರದಕ್ಷಿಣೆ ಹಾಕಿಬಿಟ್ಟಿದ್ದೆ, ಒಂದು ಮೂಲೆಯಲ್ಲಿ ಎಲ್ಲಾದರೂ ಇಟ್ಬಿಡಿ. ಮಾರನೇ ದಿನ ಅದನ್ನು ತಗೊಂಡೋಗಿ ಚರಂಡಿಗೆ ಹಾಕಿಬಿಡಿ. ಆಗ ನಕಾರಾತ್ಮಕ ಶಕ್ತಿಗಳು ಅನ್ನೋದು ಅದನ್ನು ಅಬ್ಸರ್ವ್ ಮಾಡಿರುತ್ತೆ ಅರಿಶಿಣದ ನೀರು. ಆಗ ತಗೊಂಡೋಗಿ ಹಾಕಿದ್ರೆ ನಮ್ಮ ಕಷ್ಟಗಳು ದೂರ ಆಗುತ್ತೆ. ಸುಖವಾಗಿ ಸಂತೋಷವಾಗಿ ಮನೆಯಲ್ಲಿ ಯಾವುದೇ ಜಗಳ ಕಿರಿಕಿರಿ ಇಲ್ಲದೆ ನೆಮ್ಮದಿಯ ಜೀವನ ಮಾಡೋದಕ್ಕೆ ಈ ರೀತಿಯ ಹಳದಿ ಪರಿಹಾರ ತುಂಬಾ ಸಹಾಯಕ್ಕೆ ಬರುತ್ತೆ. ಸುಮಾರು ಜನಕ್ಕೆ ಏನೋ ಒಂದು ಕಾಯಿಲೆ ಕಸಾಲೆಗಳು ಅನ್ನೋದಿರುತ್ತೆ. ಆಗ ಅರಿಶಿಣದ ಪರಿಹಾರಗಳನ್ನು ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದಾಗುತ್ತೆ. ಈ ದಿನಗಳಲ್ಲಿ ಯಾವುದೇ ರೀತಿಯ ಬೇಳೆಗಳನ್ನು ನೀವು ಸಾಂಬಾರು ಈ ರೀತಿ ಯಾವುದೇ ಒಂದು ದಾಲ್ ಹೇಳ್ತೀವಲ್ವ, ಮಾಡಿಕೊಂಡು ತಿನ್ನಬಾರ್ದು. ಆ ಥರ ಮಾಡಿದಾಗ ನಮಗೆ ಸಾಲಗಳು ಜಾಸ್ತಿ ಆಗುತ್ತೆ. ಸಾಲಗಳಿಂದ ನಾವು ಮುಕ್ತಿ ಹೊಂದೋದಕ್ಕಾಗೋದಿಲ್ಲ. ಅದಕ್ಕೆ ಯಾವುದೇ ರೀತಿಯ ಬೇಳೆಕಾಳುಗಳನ್ನು ತಿನ್ನೋದಕ್ಕೆ ಹೋಗಬೇಡಿ ಆ ದಿನಗಳಲ್ಲಿ. ಹಸುವಿಗೆ ಗ್ರೀನ್ ಅಂದರೆ ಹಸಿರು ಪದಾರ್ಥಗಳು, ಸೊಪ್ಪು ತರಕಾರಿಗಳಿರುತ್ತಲ್ವ, ಹಸಿರಾಗಿ ಯಾವ ಪದಾರ್ಥಗಳಿರುತ್ತೋ, ಬೆಂಡೆಕಾಯಿ, ಹೀರೆಕಾಯಿ ಹಾಗೂ ಸೊಪ್ಪುಗಳು ಎಲ್ಲ ಇರುತ್ತಲ್ವ ಗ್ರೀನ್ ಕಲರಲ್ಲಿ, ಅದನ್ನು ನೀವು ತಿನ್ನಿಸಿದಾಗ ಎಲ್ರಿಗೂ ಕೂಡ ತುಂಬಾ ಒಳ್ಳೆಯದಾಗುತ್ತೆ. ಆ ದಿನಗಳಲ್ಲಿ ನಿಮ್ಮ ಪಿತೃಗಳಿಗೆ ನೀವು ಆಹಾರವನ್ನು ಕೊಡಿ, ತುಂಬ ಒಳ್ಳೆಯದಾಗುತ್ತೆ. ಮಾಂಸಾಹಾರ ಸೇವನೆ ಮಾಡಬಾರ್ದು ಆ ದಿನಗಳಲ್ಲಿ. ಒಂದು ಮೊಟ್ಟೆ ಆಗಲಿ, ಹೊರಗಡೆಯಿಂದ ಫಾಸ್ಟ್ ಫುಡ್ ತರಿಸ್ಕೊಂಡು ತಿನ್ನೋದಾಗಲಿ, ಇದನ್ನು ನೀವು ಸ್ಕಿಪ್ ಮಾಡಿಬಿಡಿ ಆ ದಿನ ಪೂರ್ತಿಯಾಗಿ, ತುಂಬ ಒಳ್ಳೆಯದಾಗುತ್ತೆ. ಏಕೆಂದರೆ ಪ್ರಕೃತಿಯಲ್ಲಿ ಬೇರೆ ರೀತಿಯ ಶಕ್ತಿಗಳು ಅನ್ನೋದು ಇದ್ದಾಗ ಅದು ಮನುಷ್ಯನ ದೇಹದ ಮೇಲೂ ಕೂಡ ಆ ಒಂದು ಬದಲಾವಣೆ ಅನ್ನೋದು ತಂದುಕೊಡುತ್ತೆ. ಆ ಶಕ್ತಿ ನಮಗೆ ಕಾಣದ ಶಕ್ತಿಗಳು ಇರೋದ್ರಿಂದ ಕೆಲವೊಂದು ಆಹಾರ ಪದಾರ್ಥಗಳನ್ನು ನಾವು ದೂರ ಇಡೋದು ತುಂಬ ಒಳ್ಳೆಯದಾಗುತ್ತೆ. ನಮ್ಮ ಹಿರಿಯರು ಇದು ತಿನ್ನಬೇಡಿ, ಇದು ಮಾಡಬೇಡಿ ಅಂತ ಹೇಳ್ತಾ ಇದ್ದರು. ಆದರೆ ಅದನ್ನು ವಿವರಣೆ ಕೊಡ್ತಾ ಇರಲಿಲ್ಲ ಅವರು. ಇದನ್ನು ಮಾಡಬೇಡಿ ಅಂತ ಹೇಳ್ತಾ ಇದ್ದೀವಿ ಅಂತ ಹೇಳ್ತಾರೆ ಅಷ್ಟೇ. ಆದರೆ ಸ್ನಾನ ಮಾಡುವ ಒಂದು ಆ ದಿನಗಳಲ್ಲಿ, ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲಿ ಸ್ನಾನ ಮಾಡಬೇಕಾದ್ರೆ ನೀವೇನು ಮಾಡಬೇಕು ಅಂದರೆ, ಸ್ನಾನದ ನೀರಿಗೆ ಸ್ವಲ್ಪ ನೀವು ಕಲ್ಲುಪ್ಪನ್ನು ಹಾಕ್ಕೊಂಡು ಸ್ನಾನ ಮಾಡಿ. ಜಾಸ್ತಿ ಹಾಕಬಾರ್ದು. ಸೀಗೆಕಾಯನ್ನು ಬಳಸಬಾರ್ದು, ಶಾಂಪನ್ನು ಬಳಸಬಾರ್ದು. ಹಾಗೆ ಸುಮ್ಮನೆ ನಾವು ಡೈರೆಕ್ಟಾಗಿ ತಲೆ ಸ್ನಾನ ಮಾಡಬೇಕು. ಕೆಲವೊಂದು ದಿನಗಳು ಆ ರೀತಿ ನಿರ್ಧಾರ ಮಾಡಿರುತ್ತೆ. ಅವುಗಳನ್ನು ನಾವು ಫಾಲೋ ಮಾಡಿದ್ರೆ ತುಂಬ ಆರೋಗ್ಯವಾಗಿ ಇರ್ತೀವಿ. ಜೀವನದಲ್ಲಿ ಅಭಿವೃದ್ಧಿ ಅನ್ನೋದು ಜಾಸ್ತಿ ಆಗುತ್ತೆ. ನಮಗೆ ಗೊತ್ತಿರೋದಿಲ್ಲ, ಆಹಾರದಲ್ಲಿ ಚೇಂಜ್ ಮಾಡಿಬಿಟ್ರೆ ಏನು ಬಂದುಬಿಡುತ್ತೆ, ನಾವು ಮಾಡುವ ಪದ್ಧತಿಗಳು ಬದಲಾವಣೆ ಮಾಡಿಕೊಂಡ್ರೆ ಏನಾಗ್ಬಿಡುತ್ತೆ ಅನ್ನೋದೇ. ಭೂಮಿ, ಬಂಗಾರ ಇವುಗಳನ್ನು ತಗೊಳ್ಬೇಕು ಅಂತ ಆಸಕ್ತಿ ಯಾರಿಗಿರುತ್ತೆ ನೋಡಿ, ಅವರುಗಳು ದಾಸವಾಳದ ಎಲೆಯನ್ನು ತಗೊಂಡಿದ್ದೆ ಆ ದಿನ ನೋಡಿ ಬೇಳೆಕಾಳುಗಳನ್ನು ತಿನ್ನಬಾರ್ದು ಅಂತ ಹೇಳ್ತೀವಿ. ಆದರೆ ಬೇಳೆಗಳನ್ನು ತಗೊಂಡು ಪರಿಹಾರ ಮಾಡ್ಕೊಳ್ಬಹುದು. ನೀವು ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಮೈಸೂರು ಬೇಳೆ ಇರುತ್ತೆ ಹಾಗೂ ಕಡಲೆಬೇಳೆ ಇರುತ್ತಲ್ವ, ಒಂದು ಸ್ಪೂನ್ ಅಷ್ಟೇ ತಗೊಳ್ಬೇಕಾಗುತ್ತೆ. ಒಂದೊಂದು ಸ್ಪೂನ್ ಎರಡೂ ತಗೊಂಡು ಸ್ವಲ್ಪ ಬೆಲ್ಲವನ್ನು ತಗೊಂಡು ಇದನ್ನು ನಿಮ್ಮ ದೇವ್ರ ಮನೆಯಲ್ಲಿ ಇಟ್ಟು ಕೇಳಿಕೊಂಡು ಮಾರನೇ ದಿನ ಆಗಿರಬಹುದು ಅಥವಾ ಸಂಜೆನೇ ಆಗಿರಬಹುದು, ಯಾವುದಾದ್ರೂ ದೇವಸ್ಥಾನಗಳ ಆವರಣದಲ್ಲಿ ಬಿಟ್ಟು ಬನ್ನಿ. ಇದನ್ನು ಎಲೆ ಸಮೇತ ನೋಡಿ, ಆಗ ನೀವುಗಳು ಅಂದುಕೊಂಡಿರುವ ಯಾವುದೇ ಕೋರಿಕೆ ಕೂಡ ನೆರವೇರುತ್ತೆ. ಮಾಡ್ಕೊಂಡು ನೋಡಿ, ಬಹಳ ಒಳ್ಳೆಯದಾಗುತ್ತೆ. ಧನ್ಯವಾದಗಳು.